ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಬುದ್ಧಿಯ ಬಗ್ಗೆ. ಏನು ಬುದ್ಧಿ ಬಗ್ಗೆ ಯಾಕೆ ಮಾತಾಡ್ತಾ ಇದೀವಿ ಅಂದರೆ, ಬುದ್ಧಿ ಮನುಷ್ಯನಿಗೆ ಬಹಳ ಅವಶ್ಯಕತೆ ಇದೆ. ಜೀವನಕ್ಕೂ ಅವಶ್ಯಕತೆ ಇದೆ, ನಮ್ಮ ಉದ್ಧಾರಕ್ಕೂ ಅವಶ್ಯಕತೆ ಇದೆ. ಈ ಬುದ್ಧಿ ಸಾಮಾನ್ಯವಾಗಿ ಎಲ್ಲರಿಗೂ ಸಹಜವಾಗಿ ಇದ್ದೇ ಇರುತ್ತೆ. ನೋಡಿ, ಬುದ್ಧಿ ಇಲ್ದರೆ ಜೀವನ ಮಾಡೋಕ್ಕಾಗಲ್ಲ. ನೋಡಿ, ಪ್ರತಿಯೊಬ್ಬರಿಗೂ ಒಂದು ಏನು ಅವ್ರದ್ದೇ ಆದಂಥ ಬುದ್ಧಿ, ಅದರದ್ದೇ ಆದಂಥ ಬುದ್ಧಿ ಅವ್ರಿಗೆ ಅವ್ರ ಕ್ಷೇತ್ರಕ್ಕೆ ತಕ್ಕನಾಗೆ ಬುದ್ಧಿ ಬಳಸ್ಕೊಂಡಿರ್ತಾರೆ. ಈಗಿರುವಾಗ ಈ ಬುದ್ಧಿ ಮನುಷ್ಯನಿಗೆ ಉದ್ಧಾರ ಮಾಡುತ್ತೆ ಅಂತ ಹೇಳುದು. ಈಗ ನಾವು ಈ ಬುದ್ಧಿ ಬಗ್ಗೆ ಯಾಕೆ ಮಾತಾಡ್ತಾ ಇದೀವಪ್ಪ ಅಂದ್ರೆ, ಸಹಜವಾಗಿ ಎಲ್ರಿಗೂ ಇರುತ್ತೆ, ಅದನ್ನ ಯಾಕೆ ಮಾತಾಡ್ತೀವಿ? ವಿಶೇಷವಾಗಿ ಆಧ್ಯಾತ್ಮಿಕ ಬುದ್ಧಿ ಅನ್ನೋದು ಬಹಳ ಮುಖ್ಯ. ಏನು ಆಧ್ಯಾತ್ಮಿಕ ಬುದ್ಧಿ? ಆಧ್ಯಾತ್ಮಿಕ ಬುದ್ಧಿ ಇಂತ ಮುಂಚೆ ಲೌಕಿಕವಾದ ಬುದ್ಧಿ ಬಗ್ಗೆ ಮಾತಾಡೋಣ. ಲೌಕಿಕ ಬುದ್ಧಿಗಳು ನೋಡಿ, ಇವತ್ತಿನ ದಿನ ಬುದ್ಧಿ ಯಾರಿಗಿಲ್ಲಪ್ಪ? ಎಲ್ಲರಿಗೂ ಲಾಭದ ಬಗ್ಗೆ ನಷ್ಟದ ಬಗ್ಗೆ ಅರಿವಿದ್ದೇ ಐತೆ. ಒಂದು ವಸ್ತು ಖರೀದಿಸುವಾಗಲೂ ಸಹ ಬುದ್ಧಿಯಿಂದನೇ ಖರೀದಿಸ್ತಾರೆ. ಆ ಬುದ್ಧಿ, ಆ ಒಂದು ವಸ್ತು ಖರೀದಿಸುವಾಗ ಅದರ ಬೆಲೆ, ಅದರದ್ದು ಉಪಯೋಗ, ಅದರ ಕ್ವಾಲಿಟಿ, ಅದರ ಬಾಳಿಕೆ ಎಲ್ಲವನ್ನು, ಮತ್ತು ಸರ್ವಿಸು ಎಲ್ಲವನ್ನು ಚೆಕ್ ಮಾಡ್ತಾರೆ ಆ ಬುದ್ಧಿಯಿಂದ. ಈಗ ಇಷ್ಟು ಬುದ್ಧಿ ಲೌಕಿಕವಾಗಿ ಇದ್ದೇ ಐತೆ. ಈಗ ಮನುಷ್ಯನ ಬುದ್ಧಿಶಕ್ತಿಯಿಂದನೇ ಇವತ್ತಿನ ದಿನ ಜಗತ್ತಿನಲ್ಲಿ ಇಷ್ಟು ಉನ್ನತೀಕರಣಕ್ಕೆ ಸಾಧ್ಯವಾಗಿರೋದು. ಎಲ್ಲ ರೀತಿಯಲ್ಲೂ ಬೆಳೆದಿದೆ, ಎಲ್ಲ ಕ್ಷೇತ್ರದಲ್ಲೂ ಮನುಷ್ಯನ ಬುದ್ಧಿ ಶಕ್ತಿಯಿಂದ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ ಮನುಷ್ಯನ ಬುದ್ಧಿಶಕ್ತಿಯಿಂದ ಎಲ್ಲ ಮನುಷ್ಯ. ಸೊ ಈಗಿರುವಾಗ ಮನುಷ್ಯನ ಬುದ್ಧಿ, ಆದರೆ ಇಷ್ಟು ಬುದ್ಧಿವಂತ ಜೀವಿಯಾದ ಮನುಷ್ಯ ಅವನು ಪರಿಪೂರ್ಣವಾಗಿ ಬುದ್ಧಿ ಹೊಂದಿದ್ದಾನ ಅಥವಾ ಅವನು ಬುದ್ಧಿ ಇನ್ನೂ ಸೀಮಿತತೆ ಇದೆಯಾ ಅಂತ ಪ್ರಶ್ನೆ. ನೋಡಿಯಪ್ಪ, ಈಗ ಬುದ್ಧಿಯಲ್ಲಿ ಈ ಒಂದು ವಸ್ತುನ ತಗೊಳ್ಳುವಾಗ ಇದು ಎಷ್ಟು ಬಾಳಿಕೆ ಬರುತ್ತೆ, ಇದು ಎಷ್ಟು ದಿನ ಉಪಯೋಗಕ್ಕೆ ಬರುತ್ತೆ ಅಂತ ಎಲ್ಲ ಸಾಮಾನ್ಯವಾಗಿ ನೋಡ್ತೀರಾ ಅಲ್ವಾ? ಈ ಬುದ್ಧಿ ಚೆನ್ನಾಗಿ ಕೆಲಸ ಮಾಡುತ್ತೆ ಅಲ್ವಾ?
ಹಾಗಿರುವಾಗ ನಾನು ಕೆಲಸ ಮಾಡದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಈ ಬುದ್ಧಿಶಕ್ತಿಯಿಂದ ನಾನು ಅದನ್ನು ತಿಳ್ಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ನನ್ನ ಮನಸ್ಸಿನಿಂದ ನಾನು ಅದನ್ನು ವಿಚಾರ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆದರೆ ಈ ಶಲ ನಿಮ್ಗೆ ಗೊತ್ತಾಗುವಾಗ ಏನಪ್ಪ ಅಂದರೆ, ನಾನು ಕೆಲಸ ಮಾಡಿದೆ ಅಂತ ನೀವು ಅಂತೀರಲ್ಲ, ಯಾರು ಮಾಡ್ತಾ ಇದೆ? ಶರೀರ ಮಾಡ್ತೈತೆ. ಆ ಶರೀರ ಕೆಲಸ ಮಾಡ್ತೈತೆ, ಹೃದಯ ಬಡಿತೈತೆ, ಮೆದುಳು ಕೆಲಸ ಮಾಡ್ತೈತೆ, ಉಸಿರಾಡ್ತಾ ಇದ್ದಾರೆ, ರಕ್ತ ಸಂಚಾರ ಆಗ್ತೈತೆ, ಊಟ ಮಾಡಿದ್ದು ಊಟ ಜೀರ್ಣಕ್ರಿಯೆ ಆಗ್ತೈತೆ. ಎಲ್ಲ ಕ್ರಿಯೆಗಳು ನೀವು ಮಾಡಿದ್ದೀರಾ, ಇದ್ರ ಬಗ್ಗೆ ಅರಿವಿಲ್ಲ. ಹೊರಗಡೆ ಸಾಧನೆ ಮಾಡ್ತೀರಾ, ಬುದ್ಧಿಶಕ್ತಿಯಾದ ಬುದ್ಧಿಜೀವಿ ತನ್ನೊಳಗಡೆ ಆಗ್ತೀರಾ, ತನಗೇ ಗೊತ್ತಿಲ್ಲದ ಬೆಳವಣಿಗೆಗಳು, ಅದ್ರ ಬಗ್ಗೆ ಅವನ ಬುದ್ಧಿ ಅಥವಾ ವಿವೇಕ ಬೆಳೆಸ್ಕೊಳಕ್ಕೆ ಮುಂದಾಗಿಲ್ಲ. ಅಷ್ಟೇ. ಮತ್ತೆ ಆ ದೇಹ ನಾನು ಅಂತ ನೀವು ಏನ್ ಮಾಡ್ತೀರಾ? ಜೀವನ ವ್ಯವಹಾರ ಮಾಡ್ತೀರಾ. ಇಷ್ಟೆಲ್ಲ ಇರುವಾಗ ನೀವು ಹೊರಗಡೆ ಒಂದು ಏನೆಲ್ಲ ನೀವು ಸಾಧಿಸ್ತೀರ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಬುದ್ಧಿಜೀವಿಗಳಿದ್ದೇ ಇದ್ದಾರೆ. ಆದರೆ ನೀವು ನೋಡಿಯಪ್ಪ, ಎಲ್ಲದ್ರ ಬಗ್ಗೆ ನೀವು ಸಂಶೋಧನೆ ಮಾಡ್ತೀರಾ. ಆದರೆ ಈ ದೇಹ ನಾನು ಅಂತ ನೀವು ಅನ್ಕೊಂಡಿದ್ರಲ್ಲ, ಈ ದೇಹ ನಾನು ಅಂತ ನಿಮ್ಗೆ ಮಾಡ್ತಿದ್ದೀರ, ದೇಹದಲ್ಲಿ ನಾನು ನಡೀತೈತೆ, ಮತ್ತೆ ಮನಸ್ಸು ನಾನು ಅನ್ಕೊಂತೀರಾ. ಮನಸ್ಸು ಇಲ್ಲಿ ಒಂದ್ಸಲಿ ಯೋಚನೆ, ಒಳ್ಳೆ ಯೋಚನೆ ಬರ್ತಿದೆ, ಒಂದ್ಸಲಿ ಕೆಟ್ಟ ಯೋಚನೆ ಬರ್ತೈತೆ, ಒಂದ್ಸಲಿ ಬುದ್ಧಿ ಏನಾದ್ರು ಅಂತೀರಾ, ಒಂದ್ಸಲಿ ಬುದ್ಧಿ ಗೊತ್ತಾಗುತ್ತೆ, ಒಂದ್ಸಲಿ ಗೊತ್ತಾಗಲ್ಲ ಅಂತೀರಾ. ಈಗ ಇಷ್ಟೆಲ್ಲ ಇರುವಾಗ ಅದನ್ನ ನಾನು ಅಂತ ನೀವು ಯಾಕೆ ಅನ್ಕೊಂತ ಇದ್ದೀರಾ? ಒಂದು ವಸ್ತು ಅದು ಎಷ್ಟು ಲೈಫ್ ಬರ್ತೈತೆ, ಅದನ್ನು ಎಷ್ಟು ನೀವು ಅದಕ್ಕೆ ಲೋಡ್ ಹಾಕಿದ್ರೆ ಎಷ್ಟು ದಿನ ಅದು ಬಾಳಿಕೆ ಬರುತ್ತೆ, ಎಲ್ಲ ತರ ಪ್ಯಾರಾಮೀಟರ್ ಚೆಕ್ ಮಾಡೋಕ್ಕೆ ನಿಮಗೆ ಬುದ್ಧಿ ಇದೆ. ಆದರೆ ನಿಮ್ಮ ದೇಹ, ಮನಸ್ಸು, ಬುದ್ಧಿಯ ಒಂದು ಲಿಮಿಟೇಷನ್ ನಾನು ಚೆಕ್ ಮಾಡೋಕ್ಕೆ ನೀವು ಬುದ್ಧಿ ಬೆಳೆಸ್ಕೊಂಡಿಲ್ಲ. ಏನಪ್ಪ ಇದರ ಒಳ ಅರ್ಥ ಅಂದ್ರೆ, ನೀವು ಬುದ್ಧಿ ಬಹಿರ್ಮುಖವಾಗಿದೆ ಹೊರತು ಅಂತರ್ಮುಖಿವಾಗಿಲ್ಲ. ಅಂತರ್ಮುಖ ಆಗಿಲ್ಲ ಅಂದ್ರೆ ದೇಹ ಅನ್ನೋದು ಒಂದು ಲಿಮಿಟ್ ಆಗಿದೆ. ಏನಾಗಿದೆ, ಆ ದೇಹ ಕೆಲಸ ಒಂದ್ಸರಿ ಸುಸ್ತಾಗಿರ್ತೀರ, ಒಂದ್ಸರಿ ಕೆಲಸ ಚೆನ್ನಾಗಿ ಮಾಡ್ತೀರಾ. ಅದನ್ನು ನಾನು ಈಗಿರುವಾಗ ನಾನು ದೇಹ ನಾನು ಹೆಂಗಾಗ್ತೀನಿ, ಮನಸ್ಸಲ್ಲಿ ಒಂದು ಒಳ್ಳೆ ಯೋಚನೆ, ಮತ್ತೆ ಒಂದ್ಸಲ ಕೆಟ್ಟ ಯೋಚನೆ, ಮನಸ್ಸು ಒಂದ್ಸರಿ ಓಡುತ್ತೆ, ಒಂದ್ಸರಿ ಓಡಲ್ಲ. ಮನಸ್ಸಲ್ಲಿ ನಾನಾ ರೀತಿ ಯೋಚನೆಗಳು, ಒಂದ್ಸರಿ ಮನಸ್ಸು ಶಾಂತವಾಗಿರುತ್ತೆ, ಬುದ್ಧಿಯೆಲ್ಲ ಗೊತ್ತಾಯ್ತು, ಗೊತ್ತಾಗಿಲ್ಲ. ಇದೆಲ್ಲ ನಾನು ಹೆಂಗ ಆಗಿದ್ದೀನಿ ಅಂತ ನೀವು ಅನ್ಕೊಂಡಿದ್ದೀರಾ? ಇದನ್ನೆಲ್ಲ ನಾನು ಅಂತ ಅನ್ಕೊಂಡಿದ್ದೀನಿ ಅಂತ ನಿಮ್ಗೆ ಇದನ್ನ ಯಾಕೆ ನೀವು ಬುದ್ಧಿ ಶಕ್ತಿಯಿಂದ ನೀವು ಅರ್ಥ ಮಾಡ್ಕೊಂತಿಲ್ಲ? ಇದೆಲ್ಲ ನಾನಲ್ಲ. ಮತ್ತೆ ಈ ದೇಹ, ಮನಸ್ಸು, ಬುದ್ಧಿ ಬಂದು ಹೋಗ್ತಾ ಇರುವಾಗ ನಾನು ನಿಜವಾದ ನಾನು ಹೆಂಗಾಗಿದ್ದೀನಿ, ಗಾರ್ಡನ್ ಇದ್ರಲ್ಲ ಅದು ಯಾವುದು ಇಲ್ವೇ ಇಲ್ಲ, ಆದ್ರೆ ನಾನು ಇದ್ದೆ ಅಂತ ನಾವು ಎಚ್ಚರ ಆದ್ಮೇಲೆ ಹೇಳ್ತೀನಿ. ಹೀಗಿರುವಾಗ ನಾನು ದೇಹನ ನಾನು, ಬುದ್ಧಿ ನಾನು, ಮನಸ್ಸು ನಾನು ಅಂತ ಹೆಂಗ್ ಹೇಳ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಬುದ್ಧಿ ನಿಜವಾಗ್ಲೂ ಬುದ್ಧಿ ನಾವು ಏನ್ ಸಾಧನೆ ಮಾಡಿದ್ವಲ್ಲ ಎಲ್ಲ ಕ್ಷೇತ್ರದಲ್ಲ, ಅದು ನಿಜವಾದ ಬುದ್ಧಿನಾ ಅಥವಾ ನಾನು ದೇಹ ಮನಸ್ಸು ಬುದ್ಧಿ ಎಲ್ಲ ಅಂತ ತಿಳಿತಿರೋ ವಿವೇಕ ಪ್ರಜ್ಞೆ ಮೂಡಿಸ್ಕೊಂಡಿದ್ದೀನಲ್ಲ ಆಧ್ಯಾತ್ಮಿಕ ಬುದ್ಧಿನ, ಅದು ನಿಜವಾದ ಬುದ್ಧಿನ ಅಂತ ನಾವು ಪ್ರಶ್ನೆ ಮಾಡ್ಕೊಬೇಕಾಗಿದೆ. ನೋಡಿ, ಈ ಬುದ್ಧಿ ಶಕ್ತಿ ಮೂಡು ಬರ್ಬೇಕಂದ್ರೆ ಏನಪ್ಪ ಅಂದ್ರೆ ನಮಗೆ ವಿವೇಕ ಮೂಡು ಬರ್ಬೇಕು. ಶಾಶ್ವತ ಅಶಾಶ್ವತ. ನೀವ್ ಹೇಳ್ತೀರಾ, ಆ ವಸ್ತು ಜಾಸ್ತಿ ದಿನ ಇರಲ್ಲ, ಬಳಕೆ ಬರಲ್ಲ, ಅದು ಶಾಶ್ವತ, ಅದಿಷ್ಟೇಪ್ಪ, ಅದಕ್ಕೆ ಗ್ಯಾರಂಟಿ ಪೀರಿಯಡ್ ಅಂತ ನೀವು ಹೇಳ್ತೀರಾ. ನೋಡಿಯಪ್ಪ, ಇಷ್ಟೇ ಅದು ಗ್ಯಾರಂಟಿ ಕೊಡೋಕ್ಕಾಗೋದು. ಸೊ ನೀವು ಇಷ್ಟ ಆ ವಸ್ತು ಗ್ಯಾರಂಟಿ ನೀವು ಫಿಕ್ಸ್ ಮಾಡೋಕೆ ನಿಮಗೆ ಬುದ್ಧಿಶಕ್ತಿ ಐತೆ, ಆದ್ರೆ ನಿಮ್ಮ ಶರೀರ ನಾನು ದೇಹ ನಾನು ಅನ್ಕೊಂಡು ನೀವು ಅನ್ಕೊಂಡಿದ್ರಲ್ಲ, ಅದು ತಪ್ಪಲ್ಲ. ಆ ದೇಹಕ್ಕೊಂದು ಗ್ಯಾರಂಟಿ ಇದೆ ಅಂತ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ದೇಹ ನಾನು ಅಂತ ಯಾಕೆ ಅನ್ಕೊಂತಿದ್ದೀರಾ? ಮತ್ತೆ ಮನಸ್ಸನ್ನ ನಾನು, ಬುದ್ಧಿ ನಾನು ಅಂತ ಯಾಕೆ ಅನ್ಕೊಂತಿದ್ದೀರಾ? ಅಂದ್ರೆ ಶಾಶ್ವತ ಅಶಾಶ್ವತ ಬಗ್ಗೆ ಅರ್ಥ ಯಾಕೆ ಆಗ್ತಿಲ್ಲ? ಮತ್ತೆ ಬದಲಾಗ್ತಾ ಇರೋದು ಬದಲಾಗ್ತಾ ಇಲ್ದಿದ್ದು ನಿಮ್ಗೆ ಇದ್ರ ಬಗ್ಗೆನೂ ಅರಿವಿದೆ. ನೋಡಿ, ಈಗ ನೀವು ಸಹಜವಾಗಿ ಏನೇನೋ ಇದು ಮಾಡ್ತೀರ, ಸಂಶೋಧನೆ ಮಾಡ್ತೀರ, ಬದಲಾಗ್ತೈತೆ. ಒಂದು ನೀರು ಕಾಸ್ದಾಗ ಅದೇ ನೀರು ಆವಿಯಾಗುತ್ತೆ, ಅದೇ ಆವಿಯಾಗಿ ಆಗಿದ ನೀರು ಆವಿಯಾಗುತ್ತೆ ಅಲ್ವಾ? ಅದೇ ನೀರು ಕೋಲ್ಡ್ ಆದಾಗ ಗಟ್ಟಿ ಘನರೂಪಕ್ಕೆ ಬಂದಾಗ ಏನಾಗುತ್ತೆ? ಮಂಜುಗಡ್ಡೆ ಆಗುತ್ತೆ. ಇದೆಲ್ಲ ಬದಲಾಗ್ತೈತೆ. ನೀರು ಆವಿ ಆಗೋದು, ಮಂಜುಗಡ್ಡೆ ಆಗೋದು, ದ್ರವ ರೂಪದಲ್ಲಿ ಇದೆಲ್ಲ ನಿಮಗೆ ಬದಲಾಗ್ತಿರೋದು ಹೊರಗಡೆ ಪ್ರಪಂಚದ ಎಲ್ಲ ಗೊತ್ತಾಗ್ತಾ ಇದೆ. ಆದ್ರೆ ನಮ್ಮ ದೇಹ ಬದಲಾಗ್ತೈತೆ. ನನ್ನ ದೇಹ ನಾನು ಹೆಂಗಾಗ್ತೀನಿ, ಮನಸ್ಸಲ್ಲಿ ಬದಲಾವಣೆ ಆಗ್ತೈತೆ, ಬುದ್ಧಿಯಲ್ಲಿ ಬದಲಾವಣೆ ಆಗ್ತೈತೆ, ದೇಹದಲ್ಲಿ ಬದಲಾವಣೆ ಆಗ್ತೈತೆ. ಮತ್ತೆ ಅದನ್ನ ನಾನು ಯಾಕಂತ ನಾನು ಅನ್ಕೊಂಡಿದ್ದೀನಿ, ಬದಲಾಗ್ತಿರೋದು ನಾನಲ್ಲ ಅಂತ ನೀವು ಗೊತ್ತಾಗ್ತಿಲ್ವಲ್ಲ. ಹೊರಗಡೆ ಬದಲಾಗ್ತಿರೋದ್ ಬಗ್ಗೆ ನೀವು ಸಂಶೋಧನೆ ಮಾಡಿ ಅಲ್ಲಿ ಆ ಬುದ್ಧಿಶಕ್ತಿ ಉಪಯೋಗಿಸ್ತಿದ್ದೀರಾ. ಆದ್ರೆ ನಾನು ದೇಹ ಮನಸ್ಸು ಬುದ್ಧಿ ಇಲ್ಲಿ ಬದಲಾವಣೆ ಆಗ್ತೈತೆ, ಅದು ನಾನಂತ ಗೊತ್ತಾಗ್ಬೇಕಾಗಿದೆ. ಬದಲಾಗ್ತಾನೆ. ಶಾಶ್ವತ ಅಶಾಶ್ವತ ಬದಲಾಗ್ತಾ ಇರೋದು, ಬದಲಾಗ್ತಾ ಇರೋದು. ಮತ್ತೆ ಸತ್ಯ ಮತ್ತೆ ಮಿಥ್ಯ. ನೋಡಿ, ಸತ್ಯ ಮತ್ತೆ ಮಿಥ್ಯ. ನಿಮಗೆ ಒಂದು ಮೂವಿಗೆ ಹೋದ್ಮೇಲೆ ಆ ಮೂವಿನ ಎಂಟರ್ಟೈನ್ಮೆಂಟ್ ಆಗಿ ಎಂಜಾಯ್ ಮಾಡಿ ನೋಡ್ತೀರಾ, ಅದು ಸತ್ಯ ಅಲ್ಲಪ್ಪ, ಅಲ್ಲೇನೋ ಅಳ್ತಾ ಇದ್ದಾನೆ, ಅಥವಾ ಅವನ್ನ ಡ್ಯಾನ್ಸ್ ಮಾಡ, ಅಥವಾ ಅವನಿಗೆ ಒಂದು ಕಷ್ಟ ಬಂದಿದೆ, ಅಥವಾ ಅವನಿಗೆ ಯಾರೋ ಒಬ್ಬ ಅದ್ರ ಸಾಯ್ತಾ ಇದ್ದಾನೆ ಮೂವಿಯಲ್ಲಿ. ಇದು ಯಾವುದು ನೀವು ತಲೆ ಕೆಡಿಸ್ಕೊಂಡ ಎಂಟರ್ಟೈನ್ಮೆಂಟ್ ಆಗಿ ಎಂಜಾಯ್ ಮಾಡಿ ಮೂವಿನ, ಯಾಕಂದ್ರೆ ಸತ್ಯ ಅಲ್ಲ, ಅದು ಕ್ಷಣಿಕ, ಅದು ಮಿಥ್ಯ, ಅದನ್ನ ಎಂಜಾಯ್ ಮಾಡ್ತೀರಾ. ಆದ್ರೆ ಇದು ನಿಮಗೆ ಬುದ್ಧಿಯಲ್ಲಿ ಗೊತ್ತಾಗ್ತೈತೆ, ಎಂಜಾಯ್ ಮಾಡ್ತೀರಾ. ಆದ್ರೆ ದೇಹದಲ್ಲಾಗ ದೇಹದಲ್ಲಿ ದೇಹನೂ ಸತ್ಯ ಅಲ್ಲ ಅಂತ ನಿಮ್ಗೆ ಯಾಕೆ ಗೊತ್ತಾಗ್ತಿಲ್ಲ? ದೇಹನೂ ಮಿಥ್ಯನೆ, ಯಾಕಂದ್ರೆ ಬಂದು ಹೋಗ್ತೈತೆ. ಯಾಕಂದ್ರೆ ಮೂವಿ ತರ ಬೆಳಿಗ್ಗೆ ಎಚ್ಚರ ಆದ್ಮೇಲೆ ಬರುತ್ತೆ, ಮತ್ತೆ ಗಣ ಇದ್ರೆ ಮುಳುಗೋಗುತ್ತೆ. ಹಂಗೆ ಮೂವಿ ಆನ್ ಆದಾಗ ಏನ್ ನಿಮ್ಗೆಲ್ಲ ಸನ್ನಿವೇಶಗಳು ವಿಚಾರಗಳೆಲ್ಲ ಏನ್ ಸನ್ನೆ ಕಾಣ್ತಾವ, ಹಂಗೆ ದೇಹ ಬತ್ತಂಗೆ ಜಗತ್ತಲ್ಲೆಲ್ಲ ಕಾಣ್ತೈತೆ. ಮತ್ತೆ ದೇಹ ಮನಸ್ಸು ಬುದ್ಧಿ ಎಲ್ಲ ನಿರಾಕಾರ ಪರಬ್ರಹ್ಮನಲ್ಲಿ ಒಂದಾಗ್ತದೆ. ಹೀಗಿರುವಾಗ ಆ ದೇಹ ಮನಸ್ಸು ಬುದ್ಧಿ ಏನು ಅದು ಮಿಥ್ಯ, ಅದು ಕ್ಷಣಿಕ ಅಂತ ಅರ್ಥ ಮಾಡ್ಕೊಬೇಕು. ಈ ಬುದ್ಧಿಶಕ್ತಿ ಅಂತರ್ಮುಖಿ ಆಗ್ಬೇಕು ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.